Hi hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ S S T V, ನಾನು ಅಶ್ವಿನಿ. ಕೋಟಿ ಸಿನಿಮಾದ ಸಹ ಕಲಾವಿದರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವರನ್ನ ಮಾತಾಡ್ಸೋಣ. ಹೇಗಿದ್ದೀರಾ ಎಲ್ರು?
ನಮಸ್ತೆ.
ಪ್ರಮೋಷನ್ಸ್ ಅಂತೂ ಸ್ಟಾರ್ಟ್ ಆಗಿದೆ, ಸಕ್ಕತ್ತಾಗಿ ಸೌಂಡ್ ಮಾಡ್ತಿದೆ ಕೋಟಿ ಸಿನಿಮಾ. ಕೋಟಿ ಅಣ್ಣನ ಮುದ್ದಾದ ತಂಗಿ ತಮ್ಮ, ಹೇಗೆ ಅನಿಸ್ತಾ ಇದೆ?
ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ಇನ್ಫ್ಯಾಕ್ಟ್ ಅಣ್ಣ ತಮ್ಮನ್ ತಮ್ಮ ತಮ್ಮ ಮತ್ತೆ ತಂಗಿ ಪಾತ್ರ ಮಾಡ್ತಾ ಇದೀವಿ ನಾವಿಬ್ರು. ಅವರು ಇಡೀ ಜರ್ನಿಯಲ್ಲೇ ನಮ್ಮನ್ನ ಸ್ವಂತ ತಮ್ಮ ತಂಗಿ ತರನೇ ನೋಡ್ಕೊಂಡಿದ್ದಾರೆ. ಇವಾಗ್ಲೂ ಅಷ್ಟೇ, ಅಂದ್ರೆ ಬರೀ ಸಿನಿಮಾದಲ್ಲಿ ಅಷ್ಟೇ ಅಲ್ಲ, ಯಾರಿಗೆ ಪರಿಚಯ ಮಾಡ್ಕೊಡ್ಬೇಕಾದ್ರೆ ಆಗ್ಲಿ, ಯಾವ್ದೇ ಒಂದು ವೇದಿಕೆ ಮೇಲೆ ಆಗಿರ್ಬೋದು, ಎಲ್ಲೇ ಹೋದ್ರು ನನ್ನ ತಮ್ಮ ತಂಗಿ ಅಂತಾನೆ ಪರಿಚಯ ಮಾಡ್ಕೊಡ್ತಾರೆ. ಸೊ ಅದೊಂದು ಖುಷಿ ಇದೆ ನಮ್ಗೆ.
ಸೇಮ್ ಮ್ಯೂಚುವಲ್ ಫೀಲಿಂಗ್ ಅನ್ಸುತ್ತೆ. ಅಣ್ಣನಿಗೂ ತುಂಬಾ ಖುಷಿ ಇದೆ ನಾವು ಸಿಕ್ಕಿರೋದು, ನಮಗೂ ತುಂಬಾ ಖುಷಿ ಇದೆ ಅಣ್ಣ ಸಿಕ್ಕಿರೋದು. ಸೊ ಅವರು ಎಷ್ಟೊಂದ್ ಕಡೆ ಹೇಳ್- ಹೇಳ್ತಾ ಇರ್ತಾರೆ ದೇವರು ಕೊಟ್ಟ ತಂಗಿ ತಮ್ಮ ಅಂತ. ಸೊ ಯಾ ಅದೇ ಅದೊಂದು ಆಮ್, ನಮ್ಮ ಕೋಟಿ ಚಿತ್ರದಲ್ಲಿ ನಮ್ಗೆ ಹೇಗೆ ಅಣ್ಣ ಆಗಿದ್ದಾನೋ ನಿಜ ಜೀವನದಲ್ಲೂ ಧನಂಜಯ ಆಗಿ ನಮ್ಗೆ ಅಣ್ಣನಾಗಿ ಸಪೋರ್ಟ್ ಆಗಿ ಅವರ ಪ್ರೀತಿ ನಮಗೆ ತೋರಿಸ್ತಾ ಇದ್ದಾರೆ ನಮ್ಮ ಜೊತೆ.
ನಿಮ್ಮ ಬಾಯಿಂದ ಎಷ್ಟು ಚೆನ್ನಾಗಿ ಹೇಳಿದ್ರಿ ಅಣ್ಣ ಅಂತ. ಆ್ಯಕ್ಚುಲಿ ಸಿ ಸಿನಿಮಾಗಳಲ್ಲಿ ಪಾತ್ರ ಮಾಡಿಬಿಟ್ಟು ಆಚೆ ಬಂದಾಗ ಆರ್ಟಿಸ್ಟ್ ಆಗಿ ಜಸ್ಟ್ ಎಷ್ಟಿರಬೇಕು ಅಷ್ಟೇ ಅಂತ ಆ ಥರ ಇರ್ತಾರೆ. ಬಟ್ ನೀವು ಹೇಳುವಾಗ ನಮ್ಮ ಅಣ್ಣ ಅಣ್ಣ ಅಂತಂದಾಗ ಅದೆಷ್ಟು ಚೆನ್ನಾಗಿ ಹೊಂದ್ಕೊಂಡಿದ್ದೀರಾ, ಆ ಬಾಂಧವ್ಯ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ ನಿಮ್ಮ ಮಾತಲ್ಲೇನೆ ಗೊತ್ತಾಗುತ್ತೆ. ಈ ಸಿನಿಮಾಗೆ ನಿಮ್ಮ ಆಯ್ಕೆ ಆಗಿದ್ದು ಹೇಗೆ?
ಆಕ್ಚುಲಿ ನನ್ನ ಇದ್ರ ಸಿನಿಮಾ ನಡೀತಾ ಇತ್ತು, ಗರಡಿ ಸಿನಿಮಾ ಶೂಟಿಂಗ್ ಮುಗ್ದಿತ್ತು, ಅದಿನ್ನೂ ರಿಲೀಸ್ ಆಗಿರ್ಲಿಲ್ಲ. ಆ ಟೈಮಲ್ಲೇ ಕೋಟಿ ಸಿನಿಮಾದವರು ಹಿಂಗ್ ಕರೆದ್ರು, ಅಂದ್ರೆ ಈ ಥರದೊಂದು ಪಾತ್ರ ನಡೀತಾ ಇದೆ, ಧನಂಜಯ ಅಣ್ಣನವರ ತಮ್ಮನ ಪಾತ್ರ ಅಂತ ಅಂತಂದ್ರು. ಆಯ್ತು ಅಂತ ಹೋದೆ. ನಾನು ಏನೇ ಹೋಗೋಕ್ಕೂ ಮುಂಚೆ ಒಂದು ನಮ್ಮ ಗುರುಗಳಿಗೆ ಒಂದು ಮಾತು ಹೇಳ್ತೀನಿ, ಕೇಳ್ತೀನಿ, ಅಂದ್ರೆ ಅವರು ಪರ್ಮಿಷನ್ ಕೇಳ್ತೀನಿ. ಯೋಗರಾಜ್ ಭಟ್ ಸರ್ ಅವರು ಓಕೆ ಮಾಡು, ಒಂದ್ ಒಳ್ಳೆ ಟೀಮ್ ಇದೆ, ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ ಅಂದ್ರು. ಸೊ ಅವ್ರ ಜೊತೆ ಆಮೇಲೆ ಅದನ್ನ ನಾನೊಂದು ಆಡಿಷನ್ ಕೊಟ್ಟೆ. ಪರಮ್ ಸರ್ ನನಗೆ ಆಕ್ಚುಲಿ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ, ಒಂದ್ ಸಣ್ಣ ಪಾತ್ರ ಮಾಡ್ಬೇಕಾದ್ರೆ ಆ ಪಾತ್ರದಷ್ಟೇ ಹೇಳ್ತಾರೆ ಆ ಸಿನಿಮಾದಲ್ಲಿ ಏನಿದೆ ಅಂತ. ಆ ಪರಮ್ ಸರ್ ಇಡೀ ಸಿನಿಮಾ ಕತೆ ಹೇಳಿದ್ರು ನನಗೆ ಅವತ್ತು ಕೂರಿಸ್ಕೊಂಡು. ಅದನ್ನ ಹೇಳಿ ಆಮೇಲೆ ಒಂದು ಆಡಿಷನ್ ಮಾಡಿ ಆಮೇಲೆ ಓಕೆ ಚೆನ್ನಾಗಿ ಮಾಡ್ತೆ ಅಂತೇಳಿ ಅಲ್ಲಿಂದ ಸ್ಟಾರ್ಟ್ ಆಯ್ತು.
ಆ, ನಂದು ನಾನೊಂದು ಥಿಯೇಟರ್ ಆರ್ಟಿಸ್ಟ್, ಇದು ನನ್ನ ಮೊದಲನೇ ಸಿನಿಮಾ. ಆ್ಯಂಡ್ ನಂದು ನನ್ನ ಸೀನಿಯರ್ ಒಬ್ಬರು ಕಲರ್ಸಲ್ಲಿ ಕೆಲಸ ಮಾಡ್ತಾರೆ. ಸೊ ಅವರು ಚಿತ್ರಶ್ರೀ ಮ್ಯಾಮು ಕೇಳಿದ್ದಾರೆ, ಈ ಥರ ಯಾರಾದರೂ ಗೊತ್ತಿರೋರು ಪರಿಚಯ ಇರೋರು ಯಾರಾದರೂ ಇದ್ದಾರಾ, ಇಲ್ಲ ನಿನ್ನ ಕಣ್ಣಿಗೆ do you know anybody, ಅಂದರೆ ಈ ಕ್ಯಾರೆಕ್ಟರ್ಗೆ ಸೂಟಬಲ್ ಆಗುವಂಥ ಯಾವ್ದಾದ್ರು ವ್ಯಕ್ತಿ ಗೊತ್ತಿದ್ದಾರಾ ನಿನಗೆ ಅಂತ ಅಂದಾಗ ಇವರೊಂದಷ್ಟು ಪ್ರೊಫೈಲ್ಗಳನ್ನ ಕಳಿಸ್ಕೊಟ್ಟಿದ್ದಾರೆ ಚಿತ್ರಶ್ರೀ ಮ್ಯಾಮ್ಗೆ. ಸೊ ಅದರಲ್ಲಿ ನನ್ನನ್ನು ಶಾರ್ಟ್ ಲಿಸ್ಟ್ ಮಾಡಿ ನನಗೆ ಆಡಿಷನ್ಗಂತ ಕರೆದ್ರು. ಸೊ ಇದು ಹೇಳ್ ಹೇಳ್ತಾರಲ್ಲ, ಕೆಲವೊಂದು ಕ್ಯಾರೆಕ್ಟರ್ಸ್ ನಿಮ್ಮನ್ನೇ ಹುಡ್ಕೊಂಬರುತ್ತೆ, ಆಪರ್ಚುನಿಟೀಸ್ ಕೆಲವೊಂದು ಹುಡ್ಕೊಂಬರುತ್ತೆ ಅಂತ. ಸೊ ನಾನು ಬ್ಲೆಸ್ಡ್ ಅಂತಾನೆ ಹೇಳ್ಬೋದು. ಅದು ಇಂಥ ಒಳ್ಳೆ ಟೀಮ್ ಜೊತೆ ಪರಮ್ ಸರ್ ಅಂತ ಒಂದು ಒಳ್ಳೆ ವ್ಯಕ್ತಿ ಡೈರೆಕ್ಟ್ ಮಾಡ್ತಾ ಇರೋದು ನನ್ನ ನನ್ನ ಫಸ್ಟ್ ಡೆಬ್ಯೂ ಫಿಲ್ಮ್ನ, ಅವ್ರದ್ದು ಫಸ್ಟ್ ಡೆಬ್ಯೂ ಡೈರೆಕ್ಷನ್ ಮಾಡ್ತಾ ಇರೋದಕ್ಕೆ ತುಂಬಾ ಖುಷಿ ಇದೆ ನನಗೆ. ಸೊ ಆಡಿಷನ್ಗೆ ಹೋದೆ, ಪರಮ್ ಸರ್ ಅಲ್ಲೇ ಫಿಕ್ಸ್ ಆಗಿದಾರಂತೆ. ಓಕೆ, ಮೇಲಿಂದ ನೋಡ್ಬಿಟ್ಟು ಇವಳೆ ಮಹತಿ ಅಂತ ಫಿಕ್ಸ್ ಆಗಿದ್ದೀನಿ ಅಂತ ಅನ್ಕೊಂಡ್ರಂತೆ ಅವರು. ಅದು ನನ್ ರೀಸೆಂಟ್ ಆಗಿ ಹೇಳಿದ್ರು, ಅಲ್ಲಿವರೆಗೂ ನನಗೂ ಗೊತ್ತಿರ್ಲಿಲ್ಲ this was the story ಅಂತ. ಸೊ ಅವ್ರ ಬಾಯಿಂದ ಕೇಳೋದಕ್ಕೆ ಇನ್ನೂ ಮಜಾ ಇದೆ ಅದು. ಸೊ I think recordings ಎಲ್ಲ ಮಾಡ್ಕೊಂಡಿದ್ದಾರೆ, ಕ್ಲಿಪ್ಸ್ ಬಿಟ್ಸ್ ತರ. ಥಿಂಕ್ ಮುಂದೆ ಬಿಡ್ತಾರೆ, ಅವಾಗ ನೋಡಿ ಇನ್ನೂ ತುಂಬಾ ಮಜಾ ಇದೆ ಅದು ಕೇಳೋದಕ್ಕೆ, ಹೆಂಗ್ ಸೆಲೆಕ್ಟ್ ಆದ್ಲು ಮಹತಿ ಅಂತ.
ಈ ಸಿನಿಮಾದಲ್ಲಿ ಧನಂಜಯ್ ಅವ್ರಿಗೆ ನೀವು ತಂಗಿ ಪಾತ್ರ, ತಮ್ಮ ಪಾತ್ರ ಮಾಡ್ತಾ ಇದ್ದೀರಾ ಅಂದಾಗ ಖಂಡಿತ ನಿಮಗೆ ಆ ದಿನ ನಿದ್ದೆ ಅಂತೂ ಬಂದಿರಲ್ಲ ಅಲ್ವಾ? ಹೇಗನ್ನು ಹೇಗಿತ್ತು ಆ ಸಂದರ್ಭ?
ಅಂದ್ರೆ ಆ, ಹಿಂಗ್ ಧನಂಜಯ ಅಣ್ಣನ ತಮ್ಮನ ಪಾತ್ರ ಅಂತ ಅಂದಾಗ ಮೊದಲೇ ತುಂಬಾ ಭಯ ಇತ್ತು ಆಕ್ಚುಲಿ. ಅಂದ್ರೆ ಒಬ್ಬ ಸ್ಟಾರ್ ಜೊತೆ ಆಕ್ಟ್ ಮಾಡ್ತಿರ್ಬೇಕಾದ್ರೆ, ಅವ್ರ ಮುಂದೆ ಆಕ್ಟ್ ಮಾಡ್ಬೇಕಾದ್ರೆ ಒಂದು ಭಯ ಇರುತ್ತಲ್ವ, ಸ್ಟಾರ್ ಅಪ್ಪ ಅವ್ರ ಜೊತೆ ಹೇಗಿರ್ಬೇಕು, ಅದು ಅದು ಸ್ವಲ್ಪ ನರ್ವಸ್ನೆಸ್ ಇತ್ತು. ಮೇ ಬಿ ಒಂದು ವರ್ಕ್ಶಾಪ್ ಒಂದಿನ first day second day workshop ಆದ ತಕ್ಷಣ ಅವ್ರು ಯಾವತ್ತೂ ನಮಗೆ ನೆಕ್ಸ್ಟ್ ಸ್ಟಾರ್ ತರ ಫೀಲ್ ಕೊಡ್ಲೇ ಇಲ್ಲ.
ಒಳ್ಳೆ.
ಯಾವಾಗ ನೋಡಿದ್ರು ಒಬ್ಬ ಅಣ್ಣನ ಜೊತೆ, ನಮ್ಮವ್ರ ಜೊತೆ ಆಕ್ಟ್ ಮಾಡ್ತಿದೀವಿ ಅನ್ನೋ ತರ ಫೀಲ್ ಕೊಟ್ರು. ಸೊ ಅವ್ರಿಗೆ thanks ಹೇಳ್ಬೇಕಾದ್ರೆ.
ಸೊ ನನಗೆ ಫಸ್ಟ್ ಆಪರ್ಚುನಿಟಿ ಸಿಕ್ಕಾಗ ನಿಜವಾಗ್ಲೂ ನನ್ನ ಕಣ್ಣಲ್ಲಿ ನೀರು ಬಂತು. ಯಾಕೆಂದ್ರೆ ಇಷ್ಟು ವರ್ಷದಿಂದ ಯಾವಾಗಪ್ಪ ಸಿಗುತ್ತೆ ಒಂದು ಆಪರ್ಚುನಿಟಿ, ಸಿಕ್ಬಿಡ್ಲಿ, ಒಂದೇ ಒಂದು ಸಿಕ್ಬಿಡ್ಲಿ, ನಾನು ಪ್ರೂವ್ ಮಾಡ್ಕೋಬೇಕು ನನ್ನನ್ನು ಅಂತ ಇರುತ್ತಲ್ಲ, ಒಂದು ಆ ಆಸೆಗೆ ಒಂದು ಪಾತ್ವೆ ಥರ ಮಾಡಿಕೊಟ್ಟಿದ್ದು ಪರಮ್ ಸರ್. ಸೊ ಅವ್ರು ನನಗೆ ಗೊತ್ತಾದಾಗ ಧನಂಜಯ್ ಸರ್ ಇರ್ತಾರೆ ಅಂತ ಹೇಳಿದಾಗ ನಾನು ಓಕೆ ಧನಂಜಯ್ ಸರ್ ಅಯ್ಯೋ ಹೆಂಗಿರುತ್ತೋ ಏನೋ ಅಂತ ವರ್ಕ್ಶಾಪಿಗೆ ಕರೆದ್ರು. ನಾನು ಒಂದು ಇಬ್ಬರಿಗೆ ಮಾತ್ರ ಇರುತ್ತೆ ಅಂತ ಅನ್ಕೊಂಡು, because ನಾನು ನಾನು ನ್ಯೂ ಕಮರ್ ಅಲ್ವಾ, ಸೊ ನನಗೇನಾದರೂ ಟ್ರೈನಿಂಗ್ ಥರ ಇರುತ್ತೆ ಅಂತ ಅನ್ಕೊಂಡು ನಾನು ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೆ. ಅಲ್ಲಿ ಹೋಗಿ ನೋಡ್ತೀನಿ ಧನಂಜಯ ಅಣ್ಣ ಬರ್ತಾರೆ. ನಂಗೆ ಇನ್ನೂ ನೆನಪಿದೆ, he was in one shorts and ಒಂದು ರೆಡ್ ಕಲರ್ ಬ್ಯಾಂಗ್ಳೂರ್ ಅಂತ ಒಂದು ಬರ್ದಿದೆ, ಬೆಂಗಳೂರು ಅಂತ.
ಬೆಂಗಳೂರು ಅಂತ, ಬೆಂಗಳೂರು.
ಸೊ ಇದ್ರಲ್ಲಿ ಬಂದ್ರು. ನಾನು ಇವನು ಮಕ ಮಕ ನೋಡ್ಕೋತಾ ಇದೀವಿ, ಓ ಮೈ ಗಾಡ್ ಇವರು ಇರ್ತಾರ ಇವಾಗ ವರ್ಕ್ಶಾಪ್ ಅಲ್ಲಿ ಅಂತ. ಸೊ ಪರಮ್ ಸರ್ದು ವರ್ಕಿಂಗ್ ಪ್ರಾಸೆಸ್ಸೇ ಹಂಗಿತ್ತು. ಅಂದ್ರೆ ಮೇ ಬಿ ನಮ್ಗೆ ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಬೇಕು ಅಂತನೋ ಇಲ್ಲ ಬಾಂಡ್ ಕ್ರಿಯೇಟ್ ಮಾಡಿಸ್ಕೊಡ್ಬೇಕು ಅಂತನೋ ಗೊತ್ತಿಲ್ಲ, ಬಟ್ ಧನಂಜಯ ಅಣ್ಣನೂ ಬಂದಿದ್ರು. ಅವತ್ತಿನ ಅವತ್ತಿನ ದಿನನೇ ತಾರಮ್ಮನೂ ಬಂದ್ರು.
ತಾರಮ್ಮನು ಬಂದಿದ್ರು.
ನಮ್ಗೆ ಹೆಂಗ್ ತಡ್ಕೊಳ್ಳೋದು ಇಬ್ರಿಬ್ರನ್ನ ಅದು ಒಟ್ಟಿಗೆ, ಅದು ಅಷ್ಟು ಒಳ್ಳೆ ಆಕ್ಟರ್ಸ್. ನಮ್ ನಾವು ಬರೀ ಬಿಗ್ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದವರು ಸಡನ್ ಆಗಿ ಬಂದಾಗ ನಾವು ಲಿಟ್ರಲಿ ನನ್ಗೆ ಕೈ ಕಾಲು ನಡ್ಗಕ್ ಸ್ಟಾರ್ಟ್ ಆಗಿತ್ತು. ಬಟ್ ಅದೇ ಅದೇ ಒಂದೇ ದಿನ ಅಷ್ಟೇ ಫೀಲಿಂಗ್ ಅದು, ಅವ್ರು ಹೆಂಗೆ ಏನು ಅಂತ ಗೊತ್ತಾಗೋವರೆಗೂ. ಅದಾದ್ಮೇಲಿಂದ shooting first day, second day, second day ಅಷ್ಟರಲ್ಲಿ ಅಣ್ಣನು ಫುಲ್ ಕ್ಲೋಸ್ ಆಗ್ಬಿಟ್ಟಿದ್ರು. ಧನಂಜಯ್ ಸರ್ ಧನಂಜಯ್ ಸರ್ ಅಂತ ಕರೀತಾ ಇದ್ದವರು, ಇಲ್ಲಪ್ಪ ಇವರು ಸರ್ ಸರ್ ಬೇಡ, ಅಣ್ಣ ಮಾಡ್ಕೊಂಬಿಡೋಣ, ಪೋಸ್ಟಿಂಗ್ ಕೊಟ್ಬಿಡೋಣ ಅವ್ರಿಗೆ ಅಂತ ಅಂದ್ಬಿಟ್ಟು.
ಹೌದು, ಆ, ಅಣ್ಣ
ಮುದ್ದಿನ ಅಣ್ಣನ ಕೋಟಿಯಲ್ಲಿ ತಮ್ಮ ತಂಗಿಗೆ ಎಷ್ಟು ಪಾಲಿದೆ?
ಅಣ್ಣ ಅವರು ಸಿಕ್ಕಿರೋದೆಲ್ಲ ನಮ್ಗೆ ಕೊಡ್ತಾರೆ ಅನ್ಸುತ್ತೆ,
ಅದು ನಮಗೆ ಕೊಡ್ತಾರೆ. ನಮಗ್ ಸಿಕ್ಕಿರೋ ನಾವು ಅಣ್ಣಂಗೆ ಕೊಡ್ತೀವಿ.
ಅಣ್ಣಗೆ ಕೊಡ್ತೀವಿ. ಸೊ ಆತರ
ಅಪ್ಪ ಎಷ್ಟು
ಏನಂದ್ರೆ ಅದೆಲ್ಲ ನಮ್ದೇ ಅಲ್ವಾ, ಒಂದೇ ಕುಟುಂಬ.
ನಮ್ದೇ.
ಅಲ್ಲ, ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಅಣ್ಣ ತಮ್ಮ ತಂಗಿ ಮಧ್ಯೆ. ಇದು ನಿಜ ಜೀವನದಲ್ಲೂ ಇದೇ ಥರ ಇದ್ರೆ ಎಷ್ಟು ಚೆನ್ನಾಗಿರತ್ತೆ.
ನಿಜ ಜೀವನದಲ್ಲೂ ಇದೆ.
ನಿಜ ಜೀವನದಲ್ಲಿ ಹೀಗೆ ಇದೀವಿ.
ಡೈರೆಕ್ಟರ್ ಕೇಳೋಂಥ ಕ್ವಶನ್ನು. ಸೊ ನೀವು ಕತೆ ನಿಮಗೆಲ್ಲ ಹೇಳಿರೋದ್ರಿಂದ ಗೊತ್ತಿರುತ್ತೆ ಇದು ಯಾವ ಥರ ಕತೆ, ಯಾವ ಬೇಸ್ಡ್ ಸ್ಟೋರಿ ಅಂತ. ಸೊ ಇದು ಯಾವ ಥರದ ಕತೆ?
ಇದು ಅಂದ್ರೆ ಆ, ನಾ ಎಲ್ಲ ಟೈಮ್ ಹೇಳ್ತಾ ಇರ್ತೀನಿ, ನಾವು, ಆ, ಯಾ- ಈ ಕತೆ ಯಾವ್ದೋ ಒಂದು ಕತೆ ಅಂತ ಹೇಳೋದ್ಕಿಂತ ನಮ್ಮ ಕತೆ ಅಂತ ಹೇಳ್ಬೋದು, ನಮ್ಮೆಲ್ಲರ ಕತೆ ಅಂತ ಹೇಳ್ಬೋದು.
ಹ್ಮ್ ಅಂದ್ರೆ ಒಂದು ಕಾಮನ್ ಮ್ಯಾನ್.
ಅಂದ್ರೆ ಪ್ರತಿಯೊಂದು ಫ್ಯಾಮಿಲಿಯಲ್ಲಿ ನಡೆಯುವಂತ ಒಂದು ಕತೆ, ಇಲ್ಲಿ ಬರುವಂತ ಕ್ಯಾರೆಕ್ಟರ್ಸ್ ಆಗಿರ್ಬೋದು, ಯಾವ್ದೋ ಒಂದು ಆ, ಕಾಲ್ಪನಿಕ ಅಥವಾ ಆ, ಏನೋ ಒಂಥರ ಡಿಫ್ರೆಂಟ್ ಕ್ರಿಯೇಟ್ ಮಾಡಿರೋ ತರ ಇಲ್ಲ, ಅದು ಸಮಾಜದಲ್ಲಿ ಇರುವಂತ ಕ್ಯಾರೆಕ್ಟರ್ಸ್ ಗಳನ್ನ ಪಿಕ್ ಮಾಡಿ ಆ, ಮಾಡಿರುವಂತ ಕ್ಯಾರೆಕ್ಟರ್ಸ್ಗಳು.
ಈಗ ಅಷ್ಟೇ, ಇವಾಗ ನಾವು ಇಲ್ಲಿ ಬರ್ತಾನು ಕ್ಯಾಬ್ ಡ್ರೈವರ್ ಹೇಳ್ತಾ ಇದ್ವಿ, ಅಣ್ಣ ನಮ್ ಸಿನಿಮಾ ಬರ್ತಾ ಇದೆ ನೋಡಿ, ನಿಮಗ್ ತುಂಬಾ ರಿಲೇಟ್ ಆಗುತ್ತೆ, ಯಾಕಂದ್ರೆ ಧನಂಜಯ ಅಣ್ಣನು ಇದ್ರಂದ್ರೆ ಕೋಟಿಯಾಗಿ ಕ್ಯಾಬ್ ಡ್ರೈವರ್ ಪಾತ್ರ ಮಾಡಿದಾರಲ್ಲ, ಸೊ ನೀವು ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ ಅಂತ ಹೇಳಿದ್ವಿ.
ಕ್ಯಾಬ್ ಡ್ರೈವರ್.
ಅವರು ಹೌದಾ ಅಂತ ಎಕ್ಸೈಟ್ ಆದ್ರು, ನಮ್ಮೇಲೂ ಒಂದು ಸಿನಿಮಾ ಮಾಡಿದಾರ ಅನ್ನೋ ತರ ಒಂದು ಎಕ್ಸೈಟ್ಮೆಂಟ್, ಒಂದು ಕಾಮನ್ ಮ್ಯಾನ್ ಕನೆಕ್ಟ್ ಆಗುವಂತ ಒಂದು ಕತೆ.
ಹೌದು.
ಸೊ ನಮ್ಮ ಕೋಟಿ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಂದು ಕಾಮನ್ ಮ್ಯಾನ್ ಅಂಡ್ ಅವ್ರ ಮನೇಲಿರೋರು ಅಕ್ಕ ಇರ್ಬೋದು, ತಮ್ಮ ಇರ್ಬೋದು, ನನ್ನ ಕ್ಯಾರೆಕ್ಟರು ರಿಲೇಟ್ ಆಗುತ್ತೆ, ಇವನ್ ಕ್ಯಾರೆಕ್ಟರು ರಿಲೇಟ್ ಆಗುತ್ತೆ. ಪ್ರತಿಯೊಂದು ಮನೇಲೂ ಇವಾಗ ಅಕ್ಕ ಇದ್ರೆ ಇಲ್ಲ ತಮ್ಮ ಇದ್ರೆ ಈ ತರ ಇರ್ತಾರೆ, ಇಲ್ಲಾಂದ್ರೆ ಒಂದ್ ದೊಡ್ಡ ಮಗ ಹಿರಿ ಮಗ ಇದ್ರೆ ಈ ತರ ಇರಬಹುದು. It is not something imaginary, it's something which is already existing in the society.
ಹ್ಮ್.
ಇವಾಗ ಧನಂಜಯ್ ಸರ್ ಅಂದ್ರೇ ನಮ್ಮ ಪಕ್ಕದ ಮನೆ ಹುಡುಗ, ನಮ್ಮ ಮನೇಲೇ ಒಂದು ಹುಡುಗ, ಈ ಥರ ಕನೆಕ್ಟ್ ಆಗ್ತಾರೆ. ಯಾಕಂದರೆ ಅವ್ರು ಆಯ್ಕೆ ಮಾಡುವಂಥ ಕತೆಗಳೇ ಆಗಿರುತ್ತೆ. ಅವ್ರು ಮಾಡ್ತಾ ಇರೋ <laughs> ಅವ್ರು
ಕರ್ನಾಟಕದ ಮನೆ ಮಗ.
ಕರ್ನಾಟಕದ ಮನೆ ಮಗ ಯಾರೋ
ಮಾಡ್ತಾ ಇರೋ ಹಾಂ ಅವರು ತೆರೆ ಮೇಲೆ ನೋಡ್ತಾ ಇದ್ರೆ ಎಲ್ಲಿ ನಮ್ಮನ್ನೇ ನಾವು ನೋಡ್ತಾ ಇದ್ದೀವೇನೋ, ನಮ್ಮ ಅಣ್ಣನೇ ನಾವು ನಮ್ಮ ಈ ಥರ ಅನಿಸ್ತಾ ಅನ್ ಆ ಥರ ಅವ್ರ ಸ್ಟೋರಿನ ಆಯ್ಕೆ ಮಾಡ್ಕೊಳ್ಳೋದು. ಅಂಥ ಕಥೆಯಲ್ಲಿ ನೀವು ಕೂಡ ಒಂದು ಭಾಗ ಆಗಿದ್ದೀರಾ, ನೀವು ಕೂಡ ಮನೆ ಮನೆಗೆ ತಲುಪ್ತಾ ಇದ್ದೀರಾ.
ಹೌದು.
ನಿಮ್ಮಿಂದನೂ ಯಾವುದೋ ತಮ್ಮನೋ ತಂಗಿನೋ ನಿಮ್ಮಲ್ಲಿರೋದೇನೋ ಒಂದು ಅಳವಡಿಸ್ಕೊಂಡು ಚೇಂಜ್ ಆಗೋ ವಿಷಯಗಳು ಇರುತ್ತೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಆ, ಹೌದು. ಅಂದ್ರೆ ಇದರಲ್ಲಿ ಈ ಧನಂಜಯಣ್ಣನ ಪಾತ್ರ ಏನಿದೆ, ನೀವ್ ಹೇಳ್ದಂಗೆ ಆ, ಪ್ರತಿಯೊಬ್ರಿಗೂ ಅನ್ಸುತ್ತೆ, ಆ, ಮನೆ ಮ ದೊಡ್ಡ ಮಗ ನೋಡಿದಾಗ ಆ ಹೌದಪ್ಪ ಇದು ನಮ್ಮ ಧನಂಜಯ್ ಅಂತ. ಅಂದ್ರೆ ಮೇ ಬಿ ಮನೆ ಮಗ ಮಗಳು ಅಂತ ಅಲ್ಲ, ಯಾರೇ ಯಾರನ್ನೇ ನೋಡಿದ್ರು ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ ಮನೆ ಹೆಡ್ ಅಂತ ಅಂದಾಗ ಅವ್ರು ಯಾರನ್ನೇ ನೋಡಿದ್ರು ಅವರಲ್ಲಿ ನೀವು ಕೋಟಿ ಕಾಣ್ಬೋದು, ಆ, ಆ ತರ.
ಹೌದು,
ಆಮೇಲೆ ಅಣ್ಣ ತುಂಬಾ ಕಡೆ ಹೇಳಿದ್ದಾರೆ, ಕೋಟಿನ ಒಬ್ಬ ಡ್ರೈವರ್ ಅಲ್ಲಿ ನಾನು ನೋಡಿದ್ದೀನಿ, ಎಲ್ಲಿ ನೋಡಿದ್ರು ಡ್ರೈವ್ ಎಲ್ಲಿ ನೋಡಿದ್ರು ಒಬ್ಬ ಕೋಟಿ ಕಾಣ್ತಾನೆ, ಒಬ್ಬ ವ್ಯಾಪಾರ ಮಾಡ್ತಿರೋ ಒಬ್ಬ ಸಣ್ಣ ಅಂಗಡಿಯವನಲ್ಲಿ ನೋಡಿದ್ದೀನಿ, ಒಬ್ಬ ಮಿಡಲ್ ಕ್ಲಾಸ್ ಒಬ್ಬ ಹುಡುಗನ ಅಥವಾ ಹುಡುಗ ಹುಡುಗಿ ಯಾರೇ ಆಗಿರ್ಬೋದು, ಒಂದು ಕ್ಯಾರೆಕ್ಟರ್ ಕಷ್ಟಪಟ್ಟು ಏನೋ ಮಾಡ್ಬೇಕೇನೋ ಮಾ- ಸಾಧನೆ ಮಾಡ್ಬೇಕು ಅಂತ ಹೋಗ್ತಿರೋ ಎಲ್ಲರಲ್ಲೂ ನೀವು ಕೋಟಿ ನೋಡ್ಬೋದು. ಸೊ ಆ ಟೀಮ್ ಜೊತೆ ಅಣ್ಣನ ಜೊತೆ ಮೇಜರ್ ಆಗಿ ವರ್ಕ್ ಮಾಡಿದ್ದು ನಾವೆಲ್ಲ ತುಂಬಾ ಬ್ಲೆಸ್ಡ್ ಅಂತ ಹೇಳ್ಬೋದು.
ನಿಮ್ಮ ರಿಯಲ್ ಲೈಫಲ್ಲಿ ನಿಮಗೆ ಅಣ್ಣ ಅಂತ ಯಾರಾದರೂ ಇದ್ದಾರಾ?
ನನ್ಗೆ ಆಕ್ಚುಲಿ ಅದು ರಿಗ್ರೆಟ್ ಇತ್ತು. ಸೊ ನಾನು ಸ್ಕೂಲಲ್ಲಿ ಒಂದು ಇಬ್ರು ಮತ್ತೆ ಕಾಲೇಜಲ್ಲಿ ಒಂದು ಇಬ್ರು ಮೂವರ್ ಮೂವರ್ನ ಅಣ್ಣ ಅಂತ ನಾನೇ ಟೈಟಲ್ ಕಾರ್ಡ್ ಕೊಟ್ಬಿಟ್ಟು ಹಂಗ್ ಮಾಡ್ಕೊಂಡಿದ್ದೆ. ಬಟ್ ಇವಾಗ ಮನೆಯಲ್ಲೇ ಅಣ್ಣ ಇದ್ದಿದ್ರೆ ಹೇಗಿರ್ತಾ ಇತ್ತು ಅಂತ ನಂಗೆ ಗೊತ್ತಿರ್ಲಿಲ್ಲ. ನಂಗೆ ಅದೊಂದು ಇತ್ತು, ಛೇ ನಮ್ಮ ಅಪ್ಪ ಅಮ್ಮ ಯಾಕೆ ನನ್ನನ್ನು ಫಸ್ಟ್ ಹುಟ್ಸಿದ್ರು, ಯಾಕೆ why not brother ನನಗೆ ಯಾಕೆ ಕೊಟ್ಟಿಲ್ಲ ಅಂತ. ಸೊ ಈಗ ಕೋಟಿ ಸಿನಿಮಾ ಚಿತ್ರೀಕರಣ ಆಗ್ಬೇಕಾದ್ರೆ ಅಣ್ಣನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು, ಅಲ್ಲಿ ಕೆಲವೊಂದು ಚಿಕ್ಕ ಪುಟ್ಟದ್ದು ತುಂಬಾ ರಿಲೇಟ್ ಆಗುವಂಥದ್ದು, ಅಣ್ಣ ತಂಗಿ ಮಧ್ಯೆ ಒಂದು ಕಾನ್ವರ್ಸೇಷನ್ ಇರ್ಬೋದು, ಒಂದು ಚಿಕ್ಕ ಐ ಕಾಂಟ್ಯಾಕ್ಟು, ಅಣ್ಣ ಸುಮ್ಮನೆ ಬಂದ್ಬಿಟ್ಟು ಹಿಂಗ್ ಮಾಡ್ಬಿಟ್ಟು ಹೋಗೋದು, ಅದೆಲ್ಲ small gestures of a brother ಒಂದು ಅವ್ರು ತನ್ನ ತಂಗಿಗೆ ತೋರಿಸುವಂಥದ್ದು. ಸೊ ಅದೆಲ್ಲ ತುಂಬಾ ನಾನು ಮಿಸ್ ಮಾಡ್ಕೊಂಡಿದ್ದೆ, ಅದು ಧನಂಜಯ ಅಣ್ಣನಿಂದ ನನಗೆ ಸಿಕ್ತು. Thanks to Param sir.
Param sir.
ಇವಾಗ ಸಹಜವಾಗಿ ಹೇಳ್ತಾರೆ ಅಣ್ಣ ಅಂತ, ಇವಾಗ ಹೊಸ ಅಣ್ಣ ಬೇರೆ ಸಿಕ್ಕಿದ್ದಾರೆ ನಿಮ್ಗೆ ಸೆಟ್ಟಲ್ಲಿ. ಅವರು ಕೆಲವೊಂದು ಇವಾಗ ಹೇಳಿದ್ರೆ ಅವ್ರು ಸರ್ ಧನಂಜಯ್ ಸರ್ ಕೆನ್ನೆ ಮುಟ್ಟಾಗ ನಂಗೆ ಫೀಲ್ ಆಗ್ತಿತ್ತು. ಸೊ ಅದೇ ತರ ಯಾವ್ದಾದ್ರು ಒಳ್ಳೆ ಘಟನೆ ಧನಂಜಯ್ ಸರ್ ಇಂದ ನಿಮ್ಗೆ ಮರೆಯಕ್ಕೆ ಆಗದೆ ಇರೋ ಥರದ್ದು?
ಅಂದ್ರೆ ಪ್ರತಿಯೊಂದು ಘಟನೆನೂ ಆ, ಒಂದು ಮೆಮೊರಿ.
ತುಂಬಾ ತುಂಬಾ ಅದೇ ಆ ಥರ ತುಂಬಾ ಇದೆ. ಅವರು ಬಾಯಿ ಹೇಳ್ಬೇಕಾದ್ರೂ ಅಷ್ಟೇ ತಪ್ಕೊಂಡು ತಲೆಗೆ ಹಿಂಗ್ ಸವರಿ, ಅಂದ್ರೆ ಒಂದು ಪ್ರಾಪರ್ ಅಣ್ಣ ಹೇಗಿರ್ತಾನೆ, ಒಂದು ಐಡಿಯಲ್ ಅಣ್ಣ ಹೇಗಿರ್ತಾನೆ, ಅವ್ರು ಹಾಗೆ ಇದ್ದಾರೆ.
ಹ್ಮ್
ಒಂದು ಪರ್ಫೆಕ್ಟ್ ಅಣ್ಣ, ಒಂದು ಪರ್ಫೆಕ್ಟ್ ಮಗ, ಇನ್ನು ಪಾಪ ಪರ್ಫೆಕ್ಟ್ ಹಸ್ಬೆಂಡ್ ಆಗೋದಿದೆ.
<laughs> ಬಟ್ ಅದೇ ಅಂದ್ರೆ ನೀವ್ ಹೇಳ್ದಂಗೆ ಅಣ್ಣ ನಮ್ ಜೊತೆ ಬಿಲ್ಡ್ ಮಾಡಿರೋ ಅದೆಲ್ಲ ಪ್ರತಿಯೊಂದು ಘಟನೆಗಳು ಸೇರಿ ಅದೊಂದು ಬಾಂಧವ್ಯ ಬೆಳೆದಿದೆ ಅಂತ ಹೇಳ್ಬೋದು.
ಎಲ್ಲ ವೇಟ್ ಮಾಡ್ತಾ ಇದ್ದೀನಿ ನಾನು. ಕರೆಕ್ಟ್. ಅಂದ್ರೆ ಒಂದ್ ಒಂದ್ ಒಂದೊಂದೇ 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 ಅದು ಒಂದೊಂದು ಮೂಮೆಂಟ್ಸ್ ಇರುತ್ತಲ್ಲ, ಅದು ಜಾಯಿನ್ ಆಗಿ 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 ಅದೊಂದು ಒಂಥರ ಅನ್ಬ್ರೇಕಬಲ್ ಬಾಂಡ್ ತರ ಅದು ಕ್ರಿಯೇಟ್ ಆಗಿದೆ.
ಅದರ ಜಾಯಿನ್ ಆಗಿ
ಇವಾಗ ಹೇಳ್ತಾರೆ ಕೋಟಿ ಸಿನಿಮಾ ನಿಮಗೆ ಎಷ್ಟು ಇಂಪಾರ್ಟೆಂಟ್ ನಿಮ್ಮ ಲೈಫಲ್ಲಿ?
ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಆ, ತುಂಬಾ ಕಲ್ತಿದೀವಿ ಈ ಸಿನಿಮಾಯಿಂದ ಮೇಜರ್ ಆಗಿ. ಆ, ನಾ- ನಮ್ದು ಇದ್ರಲ್ಲಿ ಒಂದು ಸಣ್ಣ ಪಾತ್ರ ಆಗಿರ್ಬೋದು, ಬಟ್ ತುಂಬಾ ಇಂಪ್ಯಾಕ್ಟ್ಫುಲ್ ಮಾಡುವಂತ ಒಂದು ಪಾತ್ರ ಇದೆ ನಮ್ಮಿಬ್ರದ್ದು. ಆ, ಅಂದ್ರೆ ಆ, ಈ ಕೋಟಿ ಸಿನಿಮಾ ಇಲ್ಲದೆ ಇದ್ರೆ ಭವಿಷ್ಯ ಆ, ಯಾವ್ದೇ ಅಣ್ಣ ಸಿಗ್ತಿರ್ಲಿಲ್ಲ ನಮಗೆ, ಒಂದು ಫ್ಯಾಮಿಲಿ ಸಿಗ್ತಿರ್ಲಿಲ್ಲ, ಈ ತರ ದೊಡ್ಡ ಇದ್ರ ಜೊತೆ ಕಂಪ್ನಿಯಲ್ಲಿ ವರ್ಕ್ ಮಾಡಕ್ ಆಗ್ತಾ ಇರ್ಲಿಲ್ಲ, ಒಂದು ದೊಡ್ಡ ಟೀಮ್ ಜೊತೆ ಪರಮ್ ಸರ್ ಸಿಗ್ತಾ ಇರ್ಲಿಲ್ಲ.
ಹೌದು,
ಆ, ಭವಿಷ್ಯ ತುಂಬಾ ಮಿಸ್ ಮಾಡ್ಕೋತಿದ್ವಿ, ಕಲಿಯೋದು ತುಂಬಾ ಮಿಸ್ ಮಾಡ್ಕೋತಿದ್ವಿ.
ನನಗಿದು ಆಬ್ವಿಯಸ್ಲಿ ಸ್ಪೆಷಲ್, ಯಾಕಂದ್ರೆ ನನ್ನ ಫಸ್ಟ್ ಸಿನಿಮಾ.
<laughs>
ನನ್ನ ನನ್ನ ಜನ ಗುರ್ತಿಸೋದು, ತಮ್ಮವರಾಗಿ ಮಾಡ್ಕೊಳ್ಳೋದೇ ಈ ಸಿನಿಮಾ ಮೂಲಕ. ನನ್ ನಾನು ಫಸ್ಟ್ ಟೈಮ್ ಪ್ರೆಸೆಂಟ್ ಆಗ್ತಿರೋದು. ಸೊ ಇದು ನನಗೆ ಸಿಕ್ಕಾಪಟ್ಟೆ ಸ್ಪೆಷಲ್. ಆ್ಯಂಡ್ ಅದು ಇಷ್ಟು ಒಳ್ಳೆ ಟೀಮ್ ಜೊತೆ, ಪರಮ್ ಸರು, ಚಿತ್ರಶ್ರೀ ಮ್ಯಾಮು, ಧನಂಜಯಣ್ಣ, ತಾರಮ್ಮ, ಇವನು ಪೃಥ್ವಿ ಶಾಮನೂರ್, ನಮ್ಮ ಡೈರೆಕ್ಷನ್ ಟೀಮಲ್ಲೂ ಅಷ್ಟೇ. ಫಸ್ಟ್ ಟೈಮ್ ನಾನು ಒಂದು ಯೂಶಲಿ ಅನ್ಸುತ್ತಲ್ವಾ, ಇಂಡಸ್ಟ್ರಿ ಕೆಲವೊಂದು ಟಾಕ್ಸ್ ಇರ್ತವೆ, ಇಂಡಸ್ಟ್ರಿ ಸೇಫ್ ಇಲ್ಲ, ಹಿಂಗಿರುತ್ತೆ ಹಂಗಿರುತ್ತೆ, ಅಯ್ಯೋ ಏನು ಮಾಡ್ತೀಯ ಇಂಡಸ್ಟ್ರಿಗೆ ಹೋಗಿ, ಒಬ್ಳೆ ಹೋಗಿ ಏನು ಮಾಡ್ತೀಯಾ, ಏನು ಫ್ರಮ್ ಸ್ಕ್ರ್ಯಾಚ್ ಹೆಂಗೆ ಬೆಳಿತೀಯಾ ಅಂತ. ಸೊ ಫ್ರಮ್ ಸ್ಕ್ರ್ಯಾಚ್ ಬೆಳೆದು ಕಷ್ಟ ನೋಡ್ಕೊಂಡು ಬಂದಿರೋರು ಇರ್ತಾರಲ್ಲ ನಮ್ಮ ಸುತ್ತಮುತ್ತ, ಅವ್ರು ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾರೆ, ಅವರೇ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾರೆ.
ಆ್ಯಕ್ಚುಲಿ ನೀವು ಆ ವಿಷಯದಲ್ಲಿ ಲಕ್ಕಿ ಅಂತಾನೆ ಹೇಳ್ಬೋದು. ಯಾಕಂದರೆ First cinema ಇಷ್ಟು ದೊಡ್ಡ ಡೈರೆಕ್ಟರ್ ಜೊತೆ, ಒಬ್ಬ ಒಳ್ಳೆ ಸೆಲೆಬ್ರಿಟಿ ಜೊತೆ ಫಸ್ಟ್ ಟೈಮ್ ಕಾಣಿಸ್ಕೊಳ್ತಿದ್ರೆ ಆ್ಯಕ್ಚುಲಿ ನೀವು ತುಂಬ ಲಕ್ಕಿ ಅಂತ ಹೇಳ್ಬೋದು.
Very lucky, I am blessed. ತುಂಬ ಲಕ್ಕಿ.
ಲಕ್ಕಿ ಅನ್ನೋಕ್ಕಿಂತ ಹಾರ್ಡ್ ವರ್ಕ್ ಇದೆ ಅವಳದು. ನೀವು ನೋಡ್ಬೋದು ಸಿನಿಮಾದಲ್ಲಿ ನೋಡಿದಾಗ ಅವಳ ಪಾತ್ರ ಅವಳು ಮಾಡಿರೋ ರೀತಿ ಆಗಿರ್ಬೋದು, ಅದೆಲ್ಲ ನೋಡಿದ್ರೆ ನಿಮ್ಗೆ ಅನ್ಸುತ್ತೆ ಹೌದು ಇವ್ರು ಮಾಡಿದ್ದಕ್ಕೆ ಚೆನ್ನಾಗಿದೆ ಅಂತ.
ಇದು ರಿಹರ್ಸಲ್ಸ್ ಎಲ್ಲ ಮಾಡಿಸಿದ್ರ ಸ್ಟಾ
ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ, ವರ್ಕ್ಶಾಪ್ ಎರಡು ದಿನದಿತ್ತು ನನಗೆ ಅವನಿಗೆ. ವರ್ಕ್ಶಾಪಲ್ಲಿ ನಮಗೆ ಆಲ್ಮೋಸ್ಟ್ ಎಲ್ಲ ಡೈಲಾಗ್ಸ್ ಬರ್ತಾ ಇತ್ತು. ನಮ್ದು ಇಡೀ ಸಿನಿಮಾದು ಡೈಲಾಗ್ಸ್, ನಮ್ದು ಏನೇನು ಪಾರ್ಟ್ ಇರುತ್ತೆ ಅದು ಪ್ರತಿಯೊಂದು ಡೈಲಾಗ್ಸು ನಮಗೆ ಬರ್ತಿತ್ತು.
ಆನ್ the field work ಮಾತ್ರ ನಾವು ಶೂಟಿಂಗ್ ಹೋಗಿ, ಯಾಕಂದ್ರೆ ನಮ್ದು ಸಿಂಕ್ ಸೌಂಡ್ ಇತ್ತು. ಸೊ it's very important, ನಮ್ಗೆ ಪ್ರತಿಯೊಂದು ಡೈಲಾಗುನು ಸ್ಪಷ್ಟತೆಯಿಂದ ಮಾತಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಅದಕ್ಕೆ ಪರಮ್ ಸರ್ ಅದ್ರ ಮೇಲೆ ವರ್ಕ್ ಮಾಡಿಸ್ತಾ ಇದ್ರು.
ಕಿರುತೆರೆ ಮೇಲೆ ಪರಮ್ ಸರ್ನ ತೆರೆ ಹಿಂದೆ ಸುಮಾರು ಸರಿ ನೋಡಿ ನೋಡಿರ್ತೀವಿ, ಯಾಕಂದ್ರೆ ಅವ್ರ ಬಗ್ಗೆ ಗೊತ್ತು. ಅವರು ಕಲರ್ಸ್ ಕನ್ನಡ ಅಂದ್ರೇನೆ ಪರಮ್ ಸರ್, ಪರಮ್ ಸರ್ ಅಂದ್ರೆ ಕಲರ್ಸ್ ಕನ್ನಡ ಅಂತ ಗುರುತಿಸ್ಕೊಂಡವರು. ಅವರು ಫಸ್ಟ್ ಸಿನಿಮಾ ಡೈರೆಕ್ಷನ್ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಆ, ಅದೇ ನಾನು ಹೇಳ್ದಂಗೆ ಪರಮ್ ಸರ್ ಅಂದ್ರೆ ಅವ್ರು ಕೊಡೋಷ್ಟು ಸಪೋರ್ಟ್ ಭವಿಷ್ಯ ನಮಗೆ ಇರ್ಲಿಲ್ಲ ಅಂದ್ರೆ ಸ್ವಲ್ಪ ಗದಿಬಿದಿ ಆಗ್ಬಿಡ್ತಿತ್ತು. ಈ ತರ ಸಿನಿಮಾ ಶೂಟಿಂಗ್ ಪ್ರೊಸೆಸ್ ದೊಡ್ಡವ್ರ ದೊಡ್ಡವ್ರ ಜೊತೆ ಆಕ್ಟ್ ಮಾಡ್ಬೇಕಾದ್ರೆ ಒಂದು ತುಂಬಾ ಭಯ ಇರುತ್ತೆ. ಅವರು ಮೇ ಬಿ ನಮ್ಮನ್ನೆಲ್ಲ ಅಷ್ಟು ಜೊತೆಗೆ ಬಿಟ್ಟು ಅವ್ರನ್ನ ಅವ್ರ ಜೊತೆ ಬ್ಲೆಂಡ್ ಆಗಕ್ಕೆ ತುಂಬಾ ಹೆಲ್ಪ್ ಮಾಡಿದ್ರು. ಆಮೇಲೆ ಪರಮ್ ಸರ್ ನಾವು ನೋಡ್ ಅವ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಅವ್ರ ಟೀಮ್ ಬಗ್ಗೆ ಜಾಸ್ತಿ ಮಾತಾಡ್ಬೇಕು. ಯಾಕಂದ್ರೆ ಅವ್ರ ಕಟ್ಟಿರುವಂತ ಟೀಮ್ ಆಗಿರ್ಬೋದು, ಆ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ನಡೆಸ್ತಾರೆ ಆ, ಇಡೀ ಸಂಸ್ಥೆನ, ಇಡೀ ಸಿನಿಮಾ ಪ್ರೋಸೆಸ್ನ ಅಷ್ಟು ಚೆನ್ನಾಗಿ ನಡೆಸಿದ್ದಾರೆ. ಆ, ಆಮೇಲೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಆ, ನಮ್ಮಿಬ್ಬರಿಗೆ ಆಕ್ಚುಲಿ. ನೋಡಿ, ಕಲರ್ಸ್ ಕನ್ನಡ ಅಂತ ಒಂದು ವೇದಿಕೆಯಲ್ಲಿ ನಮ್ಮನ್ನ ಆ, ನಮಗೆ ಅವಕಾಶ ಮಾಡ್ಕೊಡೋದು, ಅಲ್ಲಿ ಪರ್ಫಾರ್ಮ್ ಮಾಡೋದಕ್ಕೆ, ಆ, ಅಂದ್ರೆ ಎಲ್ಲಾ ಯಾವಾಗ್ಲೂ ನಮ್ಮನ್ನ ಕ್ಯಾರಿ ಮಾಡ್ತಾ ಇದಾರೆ ಅವ್ರ ಜೊತೆ. ಸೊ ಒಂಥರ ಬೆನ್ನೆಲುಬಾಗಿ ನಿಂತಿದ್ದಾರೆ.
ಇವಾಗ ನಮ್ಮನ್ನ ಈಗ ಇಂಟರ್ವ್ಯೂಸ್ ಕೊಡೋದಕ್ಕೂ ಕನ್ಸಿಡರ್ ಮಾಡಿದ್ದಾರೆ ಅಂತಂದ್ರೆ ಅದ್ರಲ್ಲೇ ಅರ್ಥ ಮಾಡ್ಕೊಳ್ಳಿ ಅಂತ ಒಳ್ಳೆ ಡೈರೆಕ್ಟರ್ ಅವರು. ಅದು ಚಿಕ್ಕ ಪಾತ್ರ ದೊಡ್ಡ ಪಾತ್ರ ಅನ್ನೋದಲ್ಲ, ಪರಮ್ ಸರ್ ರೈಟಿಂಗೇ ಅಷ್ಟು ಬ್ಯೂಟಿಫುಲ್ ಆಗಿದೆ.
ಹ್ಮ್
ಅಂದ್ರೆ ಇವಾಗ ನನ್ನ ಪಾತ್ರ ಆಗ್ಲಿ ಇವನ್ ಪಾತ್ರ ಆಗ್ಲಿ ಪ್ರತಿಯೊಂದಕ್ಕೂ there is a link, there is a ಒಂದು ಡೈಲಾಗ್ ಇಂದ ಇಲ್ಲ ಒಂದು ಇನ್ಸಿಡೆಂಟ್ ಇಂದ ಸ್ಟೋರಿಲಿ ಒಂದು ಚೇಂಜ್ ಆಗುತ್ತೆ. ಸೊ ಪರಮ್ ಸರ್ ಬರ್ದಿರೋ ರೀತಿ ಅಷ್ಟು ಬ್ಯೂಟಿಫುಲ್ ಆಗಿರೋದ್ರಿಂದ ನಮ್ ನಮಗೂ ಒಂದು ಒಳ್ಳೆ ಪಾತ್ರ ಸಿಕ್ ಸಿಕ್ಕು ನಾವೊಂದು ಪರ್ಫಾರ್ಮೆನ್ಸ್ ಕೊಡೋದಕ್ಕಾಗಿದೆ ಅಂತ ನಾವು ಗ್ರೇಟ್ಫುಲ್.
ಹ್ಮ್ ಹ್ಮ್ ನಾ ನಾ ಇದು ಕರೆಕ್ಟ್. ಇದು ಅಂದ್ರೆ ಓ, ನಮ್ ಸಿನಿಮಾದಲ್ಲಿ ಯಾವ್ದು ನಮ್ ಪಾತ್ರಗಳು ಸಣ್ಣದಾಗಿರ್ಬೋದು ಅಥವಾ ಯಾವುದೇ ಪಾತ್ರಗಳಾಗಿರ್ಬೋದು, ಆ, ಯಾವುದೇ ಪಾತ್ರ ಸಣ್ಣದಿದ್ರು ಅದು ಅದಿಲ್ಲ ಅಂದ್ರೆ ನಡೀತಿತ್ತು ಅನ್ನೋ ಆ ತರದ್ ಯಾವ ಪಾತ್ರನೂ ಇಲ್ಲ.
ಇರ ಇರಲ್ಲ, ಈ ಪಾತ್ರ ಇರ್ಬೇಕು, ಅವಾಗ್ಲೇ ಕತೆ ಹಿಂಗಾಗೋದು ಅನ್ನೋ ತರ
ಆ, ಇರ್ಲೇಬೇಕು ಅದು. ಅದು ಸಣ್ಣದಿರ್ಲಿ ದೊಡ್ಡದಿರ್ಲಿ, ಬಟ್ ಇರ್ಲೇಬೇಕು.
ಇವಾಗ ಎಲ್ಲ ಕಡೆನೂ ಎಲ್ಲ ಪ್ರಮೋಷನ್ಗಳಲ್ಲೂ ಧನಂಜಯ್ ಸರ್ಗಂತೂ ತಲೆ ತಿಂದು ತಿಂದು ಹಾಕಿರ್ತಾರೆ. ಎಲ್ಲರೂ ಕೇಳೋ ಕ್ವಶನ್ ಅದೇ, ಮದ್ವೆ ಯಾವಾಗ, ಮದ್ವೆ ಯಾವಾಗ? ಅಣ್ಣರಾಗಿ ನಿಮ್ಮ ಮುಂದೆ ಯಾವತ್ತಾದ್ರೂ ಶೇರ್ ಮಾಡಿದ್ರಾ?
ಅಲ್ಲ ಅಣ್ಣ ಅವತ್ತು ಹೇಳಿದ್ರಲ್ಲ, ಓ, ಕೋಟಿ ಸಿನಿಮಾ ಹಿಟ್ ಆದ್ರೆ ಮದುವೆ ಆಗ್ತಾರಂತ.
ಪ್ರಮಾಣ ಮಾಡಿದ್ದಾರೆ ಕೋಟಿ ಸಿನಿಮಾ ಹಿಟ್ ಆದ್ರೆ ಪಕ್ಕ ಆಗ್ತಾರೆ. ಸೊ ದಯವಿಟ್ಟು ಬಂದ್ ನೋಡಿ. ನಿಮ್ಗೆ ಡಾಲಿ ಧನಂಜಯ್ ಏನಾದ್ರು ಮದ್ವೆ ಆಗ್ಬೇಕು ಅಂತ ನಿಮ್ಗೂ ಆಸೆ ಇದ್ರೆ ಬಂದ್ಬಿಟ್ಟು ನಮ್ಮ ಸಿನಿಮಾ ನೋಡಿ ಗೆಲ್ಲಿಸ್ಕೊಡಿ, ಮದ್ವೆ ಮಾಡಿಸ್ತೀನಿ ನಾನು.
ಸಿನಿಮಾ ಗೆಲ್ಲಿಸ್ಕೊಡಿ.
ಮದ್ವೆ ಮಾಡಕ ಮಾಡ್ಸಕ್ಕಾದ್ರೂ ಸಿನಿಮಾನ ನೋಡ್ಲೇಬೇಕು
ಹೌದು, ಅದು
ಹೌದು,
ಅಲ್ವಾ?
ಡಾಲಿ ಧನಂಜಯ್ ಅವ್ರ ಮೇಲೆ ಪ್ರೀತಿ ಇರೋರ್ಗೆ ಇದು ಒಂದು ರಿಕ್ವೆಸ್ಟ್.
ರಿಕ್ವೆಸ್ಟ್.
ನೋಡಿ, ಹಿಂಗ್ ಪ್ರಾಮಿಸ್ ಎಲ್ಲ ಮಾಡಿದಾರಲ್ವಾ ನಮ್ಮ ಡಾಲಿ ಧನಂಜಯ್ ಅವರು ಪ್ರಮಾಣ ಮಾಡಿದ್ದಾರೆ, ನೀವು ಗೆಲ್ಲಿಸ್ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ಈ ವರ್ಷದಲ್ಲೇ ಮದ್ವೆ ಆಗ್ತೀನಿ ಅಂತ.
ಪ್ರಮಾಣ ಮಾಡ್ಬಿಟ್ಟಿದಾರಲ್ಲ, ಮಾಡಿಸ್ಬೇಕು ನಾವೀಗ.
ಅಲ್ಲ, ಈ ವರ್ಷದಲ್ಲೇನೆ ಮದ್ವೆ ಆಗ್ತೀನಿ ಅಂತ ಅಷ್ಟು ಶೋರ್ ಆಗಿ ಹೇಳ್ದವ್ರು ಆಲ್ರೆಡಿ ನೋಡ್ಕೊಂಡಿರ್ತಾರೆ. ಅದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರಾ?
ಇರ್ಬೋದು, ಇಲ್ದೇನೋ ಇರ್ಬೋದು.
ಅಣ್ಣ ಅಂತ ಹೇಳ್ತೀರಾ, ತಂಗಿ ತಮ್ಮನ್ ಮುಂದೆ ಅಷ್ಟು ಹೇಳಿರಲ್ವಾ?
ಇಲ್ಲ, ನಾವು ಹುಡುಕ್ತೀವಿ, ನಾವು ಹುಡ್ಕೋಣ.
ಹುಡ್ಕನ್
ನೋಡಿಲ್ಲ ಅಂದ್ರೆ ಹುಡುಕಿ ಮದುವೆ ಮಾಡೋಕ್ಕೂ ರೆಡಿ ಇದ್ದೀರಾ. ಏ ಎಷ್ಟು ಒಳ್ಳೆ ತಮ್ಮ ತಂಗಿ ಸಿಕ್ಕಿದ್ದೀರಾ ಸರ್ಗೆ.
ಹ್ಞೂ, ಫುಲ್ ಮಿಂಚಬೇಕಲ್ವಾ ನಾವು ಅಣ್ಣನ ಮದ್ವೆಯಲ್ಲಿ.
ಅದು ಸಿನಿಮಾ ಹಿಟ್ ಆದ್ಮೇಲೆ ಅದು ಸಿನಿಮಾ ಹಿಟ್ ಆದ್ಮೇಲೆ ಹಿಟ್ ಆದ್ಮೇಲೆ ಮಾಡೋದಲ್ಲ, ಸೊ ಹಿಟ್ ಆದ್ಮೇಲೆ ಸ್ಟಾರ್ಟ್ ಮಾಡೋಣ.
ನಾನು ಹೇಳ್ ಹೇಳ್ತಾ ಇದ್ದೆ ಅಣ್ಣಂಗೆ, ಸ್ಟಾರ್ಟ್ ಮಾಡೋಣ.
ಆದ್ರೂ ಏನೋ ಆದ್ರೂ ಜವಾಬ್ದಾರಿ ಒಂದಿರುತ್ತೆ ಅಲ್ವಾ?
ಹೌದು,
ಅದು ಸೆಕೆಂಡ್.
ನಾನು ಇವತ್ ಇವಾಗ್ಲೂ ಬರ್ಬೇಕಾದ್ರೆ ಹೇಳ್ತಾ ಇದ್ದೆ ಅಣ್ಣನ್ಗೆ, ಆ, ಅದೇನೇನೋ ನ್ಯೂಸ್ ಎಲ್ಲ ನೋಡ್ತಾ ಇದ್ರು ಡಿವೋರ್ಸ್ ಅದು. ಅಣ್ಣ ನೀವು ಜಾಸ್ತಿ ನೋಡ್ಬೇಡಿ, ಇದು ನೋಡ್ತಾ ಇದ್ರೆ ಮದ್ವೆ ಆಗಲ್ಲ ಪ್ಲೀಸ್.
ಹಾಗೇನಿಲ್ಲ, ಮದ್ವೆಗೂ ಮೊದಲೇ ಇದೆಲ್ಲ ತಲೆಗೆ ಹಾಕ್ಬಿಟ್ರೆ ಸ್ವಲ್ಪ ಕಷ್ಟ ಆಗ. ನಾವು ನೋಡ್ತಾ ಇದ್ದೀವಿ, ನಾವು ಆ್ಯಕ್ಚುಲಿ ವೇಟ್ ಮಾಡ್ತಾ ಇದ್ದೀವಿ ಆಸ್ ಅ ಫ್ಯಾನ್ ಆಗ್ಬಿಟ್ಟು.
ಅದಕ್ಕೆ ಅದಕ್ಕೆ
ಸರ್ ಸರ್ ಯಾವ ಥರ ಹುಡುಗಿನ ಸೆಲೆಕ್ಟ್ ಮಾಡ್ತಾರೆ ನೋಡ, ನಮಗೂ ಒಂಥರ ಕುತೂಹಲ ಇದೆ. ಯಾಕಂದ್ರೆ ಹಾ ಎಷ್ಟೋ ಜನಗಳ ಪ್ರಶ್ನೆಗೆ ಉತ್ತರ ಸಿಗ್ ಸಿಗುತ್ತೆ ಅಲ್ವಾ?
ನಾವು ನಾವು ಹುಡುಕ್ತಾ ಇದೀವಿ ಸಿಂಪಲ್ ಆಗಿರೋ ಹುಡುಗಿ ಎಲ್ಲಿ ಸಿಗ್ತಾರೆ ಅಂತ. ಅವ್ರು ಹೇಳಿದಾರೆ ತುಂಬಾ ಕಡೆ ಸಿಂಪಲ್ ಆಗಿರೋ ಹುಡುಗಿ ಬೇಕು, ಆ ಜಾಸ್ತಿ ಮೇಕಪ್ ಎಲ್ಲ ಹಾಕ್ಬಾರ್ದಂತೆ, ಆ, ಮತ್ತೆ ಹೊಂದ್ಕೊಂಡ್ ಹೋಗ್ಬೇಕು, ಹಾರ್ಟ್ಲಿ ಹಾರ್ಟ್ಲಿ ಒಳ್ಳೆಯವರಾಗಿರ್ಬೇಕು, ಹೊಂದ್ಕೊಂಡ್ ಹೋಗ್ಬೇಕು, she should be a good human ಅಂತ.
ಸಿಂಪಲ್ ಆಗಿರೋ ಹುಡುಗಿ ಬೇಕು, ಹಾರ್ಡ್ಲಿ ತುಂಬಾ ಒಳ್ಳೆಯವರಾಗಿರ್ಬೇಕು, ಹೊಂದ್ಕೊಳ್ಬೇಕು.
ಒಂದ್ ವೇಳೆ ಸರ್ ನೀವೇ ಹುಡುಕಿ, ನೀವ್ ಯಾರಾದ್ರೂ ಹುಡುಕಿದ್ರೆ ನೀವು ಹುಡುಕ್ರಿ, ನೀವ್ ಯಾರನ್ನ ಹುಡುಕ್ತೀರಾ ನಾನು ಅವ್ರನ್ನೇ ಮದ್ವೆ ಆಗ್ತೀನಿ ಅಂದ್ರೆ ನೀವು ಯಾವ ತರ ಹುಡುಗಿನ ಹುಡುಕ್ಬಿಟ್ಟು ಅಣ್ಣನ್ಗೆ ಮದ್ವೆ ಮಾಡ್ತೀರಾ?
ಹ್ಮ್ ಮತ್ತೆ ಅಣ್ಣಂಗೆ ಹೆಂಗ್ ಬೇಕೋ ಅದೇ ತರಾನೇ ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೇಕು ಅಂತ ನನಗನ್ಸುತ್ತೆ.
ಅಣ್ಣ ಹೆಂಗ್ ಬೇಕೋ ಹಂಗೆ ಹುಡುಕು.
ಯಾಕಂದ್ರೆ ಅಣ್ಣ ಒಂದ್ ವರ್ಕೋಹಾಲಿಕ್ ಪರ್ಸನ್, ಕೆಲ್ಸ ಅಂತ ಬಂತು ಅಂದ್ರೆ ಹಾ ಏನು ಬೇಡ. ಸೊ ಅವ್ರನ್ನ ಅರ್ಥ ಮಾಡ್ಕೊಂಡು ಅವ್ರ ಕನ್ಸುಗಳನ್ನ ಅರ್ಥ ಮಾಡ್ಕೊಳ್ಳುವಂತ ಒಂದ್ ಅತ್ತಿಗೆ ಬೇಕು ನಮ್ಗೆ.
ಫೈನಲಿ ಆದಷ್ಟು ಬೇಗ ಮದ್ವೆ ನೋಡ್ತೀವಿ ನಾವು
ಎಸ್,
ಎಸ್,
ಇವಾಗ.
ಹೋಪ್ಫುಲಿ ಸಿನಿಮಾ ಹಿಟ್ ಮಾಡಿ.
ಸಿನಿಮಾ ಹಿಟ್ ಮಾಡ್ರಿ ಜಲ್ದಿ.
ಖಂಡಿತ. ಇವಾಗ ಸಿನಿಮಾದಲ್ಲಿ ತಾರಾ ಮೇಡಮ್ ಇದ್ದಾರೆ, ಮತ್ತೆ ಹೀರೋಯಿನ್ ಅವ್ರಗಳ ಬಗ್ಗೆ ಏನ್ ಹೇಳ್ತೀರಾ?
ತಾರಮ್ಮನ್ ಜೊತೆ ನಾವು ಆಕ್ಟ್ ಮಾಡಿದಾಗ ನಾನು ಇವಳು ತುಂಬಾ ಸರಿ ಹೇಳ್ಕೊಂಡಿದೀವಿ. ಅಂದ್ರೆ ಅಮ್ಮ ಮತ್ತೆ ಧನಂಜಯ ಅಣ್ಣ ಇಬ್ರು ಆಕ್ಟ್ ಮಾಡ್ಬೇಕಾರೆ ನಮ್ಮ ಪರ್ಫಾರ್ಮೆನ್ಸ್ ಆಟೋಮೆಟಿಕ್ ಆಗಿ ತುಂಬಾ ಚೆನ್ನಾಗ್ ಆಗ್ತಾ ಇತ್ತು ಅವ್ರ ಆಕ್ಟಿಂಗ್ ನೋಡಿದಾಗ.
ಅವ್ರನ್ನ ಸುಮ್ನೆ ಅಲ್ಲಿ ನೋಡಿದ್ರೇನೆ ಅಳು ಬಂದ್ಬಿಡೋದು.
ಹೌದು. ಆಮೇಲೆ ಮೊನ್ನೆ
ಕೆಲವೊಂದ್ ಸೀನ್ಸ್ ಇದಾವೆ, ಅಂದ್ರೆ ಒಂದು ಅಮ್ಮ ಮಗಂದು ಸೆಂಟಿಮೆಂಟ್ ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ಅಂದ್ರೆ, ನಾವೆಲ್ಲರೂ ಇದ್ರ ಬಗ್ಗೆ ಹೇಳ್ತೀವಿ, ಬಡವ ರಾಸ್ಕಲ್ಲು ಅದ್ರ ಬಗ್ಗೆ ಎಲ್ಲ ಮಾತಾಡ್ತೀವಿ. ನೀವು ಕೋಟಿಯಲ್ಲಿ ನೋಡಿ ನೋಡಿ ಅಷ್ಟೇ ಅಷ್ಟೇ ಹೇಳ್ತೀನಿ ನಾನು.
ಅಲ್ಲ, ಇವಾಗ ತಾರಮ್ಮ ಅವ್ರ ಮಗ ಧನಂಜಯ್ ಸರ್ ಮಾತ್ರ ಅಲ್ಲ, ಆ ಲಿಸ್ಟಿಗೆ ನೀವು ಕೂಡ ಸೇರ್ತೀರಾ
ಎಸ್,
ಹೌದು ಹೌದು ಮೊನ್ನೆ ಮೊನ್ನೆ ಟ್ರೈಲರ್ ಲಾಂಚ್ ದಿನ
ಅಲ್ವಾ?
ಹ್ಮ್
ಸಪ್ರೇಟ್ ಬೈಟ್ಸ್ ತಗೋತಾ ಇದ್ರು ತಾರಮ್ಮಗೆ. ಅವಾಗ ನಾವು ಸೈಡಿಗೆ ನಿಂತಿದ್ವಿ, ನಾವು ಸುಮ್ಮನೆ ನಮ್ಮ ಪಾಡಿಗೆ ನಾವು. ಅಮ್ಮನೇ ಕರ್ಕೊಂಬಂದ್ರು, ಬರೋ ಬರೋ ಮಕ್ಳ ಬರೋ ಮಕ್ಳ ಬರೋ ಅಂತ ಎಳ್ಕೊಂಬಂದು ಅಲ್ಲಿ ಅವ್ರಿಗೆ ಹೇಳಿದ್ರು, ಅಂದ್ರೆ ಇವ್ರಿಬ್ರು ನನ್ ಮಕ್ಳು, ಇವ್ರದು ಇವ್ರದು ನನ್ ನಮ್ದೇನ್ ತಗೋತಾ ಇರ್ತೀರಪ್ಪ, ಇವ್ರಿಬ್ರು ತೆಗೀರಿ ಅಂತ, ಇವ್ರಿಗೆ ತಗೊಳ್ಳಿ ಅಂತ.
ಎಳ್ಕೊಂಬಂದ್ರು ಇವ್ರು ಹೊಸ ಪ್ರತಿಭೆಗಳು ಬೆಳೆಸಿ ಅಂತ. ಸೊ ಅದನ್ನ
ಅಂದ್ರೆ ಅಲ್ಲೇ ಗೊತ್ತಾಗುತ್ತೆ. ಆಮೇಲೆ ಯಾವಾಗ ಮಾತಾಡ್ಬೇಕು, ನನ್ ಮಕ್ಳಿದಾರೆ, ನನ್ನ ಇಬ್ರು ಮಕ್ಳಿದಾರೆ ಅಂತಾನೆ ಮಾತಾಡ್ತಾರೆ.
ಎಷ್ಟು ಖುಷಿ ಆಗುತ್ತೆ ಅಲ್ವಾ ಆ ಥರ.
ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅದು Taramma national award winner and ಅವ್ರಿಗಿರೋ ಎಕ್ಸ್ಪೀರಿಯನ್ಸೇ ಬೇರೆ ಲೆವೆಲಲ್ಲೇ ಇದೆ.
ಫಸ್ಟೇ ಸೆಟ್
ಸೊ ಅವ್ರು ಎಷ್ಟು ಮುದ್ದಾಗಿ, ಎಷ್ಟು ಇನ್ನೋಸೆನ್ಸ್ ಅಲ್ಲಿ, ಇನ್ನೂ ಅವರಲ್ಲಿ ಅದದು ಇನ್ನೋಸೆನ್ಸ್ ಇದೆ.
ಹ್ಮ್ ಹೌದು,
Maybe that is what makes her special.
Special. ಹೌದು.
ಸೆಟ್ಟಲ್ಲಿ ಯಾರು ಜಾಸ್ತಿ ತರಲೆ ತಮಾಷೆ ಮಾಡೋದು?
ಇಲ್ಲ, ನಾನು ಮಾಡ್ತೀನಿ, ಬಟ್
ಅದ್ರ ಜೊತೆಗೆ ಎಲ್ಲ ಏನೇ ಮಾಡೋದು
ಅವ್ನು ತರಲೆ ಮಾಡಿದ್ರೆ ನನ್ನ ಜೊತೆನೆ ಮಾಡ್ಬೇಕು.
ಹೇಗೆ ಸೆಟ್ಟಲ್ಲಿ ನೀವೆಲ್ಲರೂ ಜಾಸ್ತಿ ತಲೆ ಮಾಡ್ಕೊಂಡು ಕಾಲು ಎಳ್ಕೊಂಡು ಶೂಟಿಂಗ್ ಮುಗಿಸಿದ್ರಾ ಅಥವಾ ಸೈಲೆಂಟ್ ಆಗಿ?
ಯೂಶಲಿ ನಾನು ಅಣ್ಣ ಇವನು ಕಾಲು ಎಳಿತೀವಿ,
ಓ,
ಇವ್ರು ಮೂರ್ ಜನ, ನಾವ್ ಮೂರ್ ಜನ ಸೇರಿದ್ವಿ ಅಂದ್ರೆ ಇವ್ರಿಬ್ರು ಸೇರಿ ನನಗೆ ಟ್ರೋಲ್ ಮಾಡ್ತಿರ್ತಾರೆ.
ಟ್ರೋಲ್ ಮಾಡ್ತೀವಿ ನಿಮಗೆ. ಆಬ್ವಿಯಸ್ಲಿ ಅಲ್ವಾ, ಅಣ್ಣ ಮತ್ತೆ ತಂಗಿ ಸೇರಿ ಕಿರಿಯೋನಲ್ವಾ,
ಏನ್ ವಿಷ ಏನ್ ವಿಷಯಕ್ಕೆ ಏನ್ ವಿಷಯಕ್ಕೆ
ಸಣ್ಣವನು ಅಂತ ಏನಾರ ವಿಚಾರ ಇರ್ಲಿ ಒಟ್ಟು ನನ್ನೇ ಲಾಕ್ ಮಾಡೋದು ಅವರಲ್ಲಿ.
ಅವ್ನ್ ಮಾತಾಡಿದ್ರೆ ಸಾಕು, ಅವನ ಲಾಕ್ ಮಾಡ್ತೀವಿ ನಾವು, ಅವ್ನ ಅವನನ್ನ ರೇಗ್ಸೋದು.
ಆದ್ರೂ ಒಂದು ಸಖತ್ತಾಗಿತ್ತು ಅನ್ಸುತ್ತೆ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿ.
ಬ್ಯೂಟಿಫುಲ್ ಕೋರ್ಸ್.
ಇವಾಗ ಆದಷ್ಟು ಬೇಗ ಇದೇ ಫ್ರೈಡೆ ಸಿನಿಮಾ ರಿಲೀಸ್ ಆಗ್ತಿದೆ. ಅದಕ್ಕೂ ಮೊದಲು ಪ್ರೀತಿ ಅಣ್ಣನ್ಗೊಂದು ಅಭಿಮಾನಿಗಳು ಸೇರಿ ಒಂದು ಬಿರುದನ್ನ ಕೊಟ್ಟಿದ್ದಾರೆ, ಅದೇನಿರ್ಬೋದು?
ಹ್ಮ್ ಎಷ್ಟೊಂದು ಸಿಕ್ಕಲ್ಲ ಅವರು.
ನಟ ರಾಕ್ಷಸ.
ನಟ ರಾಕ್ಷಸ.
ಏ ಒಟ್ಟಿಗೆ ಯಪ್ಪ, ಇಷ್ಟೊಂದು ಬಾಂಡಿಂಗ್ ಸೂಪರ್. ಇವಾಗ ತಮ್ಮ ತಂಗಿಗೆ ಅಣ್ಣನ ಬಗ್ಗೆ ಅವ್ರು ಮಾಡಿದಂಥ ಸಿನಿಮಾಗಳು ಒಂದು ಎಷ್ಟು ಮೂರು ಸೆಕೆಂಡ್ಸಲ್ಲಿ ಹೆಸರುಗಳು ಪಟ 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 ಅಂತ ಬರಬೇಕು.
ಹ್ಮ್ ಮೂರ್ ಸೆಕೆಂಡ್ ಅಲ್ಲ,
ಹಾಂ, ಎಷ್ಟು ಬರುತ್ತೆ ನೋಡೋಣ.
ನೀನ್ ಫಸ್ಟ್ ಸ್ಟಾರ್ಟ್ ಮಾಡು. ಇಲ್ಲ, ಜೊತೆ ಜೊತೆ ಹೇಳ್ಬೋದಾ?
ಸುಮ್ಮನೆ ಇಬ್ರು ಹೇಳ್ಕೊಂತ ಹೋಗೋಣ.
ಹ್ಮ್
ಹಾಂ,
ಬಡವ ರಾಸ್ಕಲ್, ಡಾ ಟಗರು,
ಎರಡನೇ ಸಲ ರೀಸೆಂಟ್ ಆಗಿ
ಆ,
ಅಲ್ಲೇ ಟೈಮ್ ಹೋಗ್ಬಿಡುತ್ತೆ.
ಕೋಟಿ, ರತ್ನನ್ ಪ್ರಪಂಚ, ಆ, ಟಗರು ಪ್ರೊಡಕ್ಟ್, ಇದು ಟಗರು ಪಲ್ಯ ಪ್ರೊಡಕ್ಷನ್.
ರತ್ನನ್ ಪ್ರಪಂಚ, ಟಗರು ಪಲ್ಯ, ಅದು ಅವ್ರು ಪ್ರೊಡ್ಯೂಸ್ ಮಾಡಿದ್ದು. ಹ್ಮ್ ಟಗರು ಪಲ್ಯ.
ಬಟ್ ಹೌದು ಅಣ್ಣದೇ ಅಲ್ವಾ ಅದು ಕೌಂಟರ್.
ಹ್ಮ್ ಇನ್ನೊಂದಪ್ಪ,
ಓಕೆ,
ಆ್ಯಕ್ಟ್ ಮಾಡ್ದು ಆ್ಯಕ್ಟ್ ಮಾಡಿರೋ ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ. ಅವರು ಆ್ಯಕ್ಟ್ ಮಾಡಿರುವಂಥ ಸಿನಿಮಾ
ನೀವು ಸಡನ್ ಆಗಿ ಹಂಗೆ ಕೇಳಿದ್ರೆ.
ನೀವು ಸಡನ್ ಆಗಿ ಕೇಳಿದ್ರೆ ಬರಲ್ಲ ಅದ್.
ಸಡನ್ ಆಗಿ ಅಂದರೆ ಮತ್ತೆ ಅಷ್ಟು ದಿನ ಜೊತೆ.
ನೀವು ಕ್ಯಾಮ್ರಾ ಇಟ್ಟು ಲೈಟ್ ಎಲ್ಲ
ಅಲ್ಲಮ್ಮ
ಹಾಂ, ಅಲ್ಲ,
ಆನ್ ಮಾಡಿ ಕೇಳಿದ್ರೆ.
ಅಲ್ಲಮ್ಮ ಅಲ್ಲಮ್ಮ
ಹಾ,
ಹ್ಞೂ, ಅಯ್ಯೋ ತುಂಬ ಟೈಮ್
ಅಲ್ಲಮ್ಮ ಆಮೇಲೆ ಪುಷ್ಪ
ಪುಷ್ಪ
ತಗೋತಿದ್ದೀರಾ.
ಪುಷ್ಪ ಪುಷ್ಪ ಟು
ಪುಷ್ಪ ಪುಷ್ಪ ಪುಷ್ಪ
ಇಷ್ಟೇನಾ ಇಷ್ಟೇನಾ
ಇನ್ನು ಎಷ್ಟೊಂದು ಮಾಡಿದ್ದಾರೆ.
ಎಷ್ಟೋ ಮಾಡಿದ ಅದು
ಪ್ರಾಬ್ಲಮ್ is ಅವರು ಮುಂಚೆ ಮಾಡಿದ್ದು ಮೂವೀಸ್ ಎಲ್ಲ ನಾನು ನೋಡುವಂತ ಮೂವೀಸೇ ಅಲ್ಲ ಅದು.
ಅಂದ್ರೆ
ಅಂದ್ರೆ ಎಲ್ಲ ರೌಡಿಸಮ್ ಆ ಥರದ್ ನಾನು ನೋಡ್ತಾನಿಲ್ಲ. ಅದೇ ಅದೇ ಅಣ್ಣನ್ಗೆ ಹೇಳ್ತಾ ಇದ್ದೆ, ಬರೀ ಅಂತವೇ ಮಾಡಿದ್ರೆ ನೀವು, ಇನ್ಮೇಲೆ ಸ್ವಲ್ಪ ಕೋಟಿ ಆ ಥರದ್ ಮಾಡಿ.
ಸರ್ ನೋಡಿ, ತಮ್ಮ ತಂಗಿ ಅಣ್ಣ ಅಣ್ಣ ಅಂತ ಹೇಳ್ತಾರೆ, ಅಣ್ಣ ಮಾಡಿರೋ ಸಿನಿಮಾಗಳ ಹೆಸರನ್ನ ಸರಿಯಾಗಿ ಹೇಳ್ತಾ ಇಲ್ಲ.
ಇಲ್ಲ, ನಾವ್ ಹೇಳ್ತಾ ಇದೀವಿ, ನಮ್ ನಾವ್ ಯಾವ್ದಾದ್ ನೋಡಿದೀವಿ ಅದನ್ನ ಹೇಳ್ತಾ ಇದೀವಿ.
ಹೇಳ್ತಾ ಇದೀವಿ. ಅಂದ್ರೆ ಏನಾಗುತ್ತೆ ಗೊತ್ತಾ, ನೀವು ಈ ತರ ಲೈಟ್ ಆನ್ ಮಾಡಿ
ಕ್ಲಾ ಏನಿಲ್ಲ ಏನಿಲ್ಲ,
ಇದು ರಾಟೆನೂ ತುಂಬಾ ಇಷ್ಟ ನಂಗೆ.
ಕ್ಯಾಮ್ರಾ ಇಟ್ಟು ಕ್ಯಾಮ್ರಾ ಇಟ್ಟು ಲೈಟ್ ಆನ್ ಮಾಡಿ ಹಿಂಗೆಲ್ಲ ಕೂರಿಸ್ಕೊಂಡು ಒಂದೇ ಸರಿ ಹೇಳಿ ಅಂತ ಅಂದ್ಬಿಟ್ರೆ
ರಾಟೆ
ಓ
ಬರಲ್ಲ.
ಹೇಳಕ್ಕಾಗಲ್ಲ, ಕಾನ್ ಮನೆಗ ಕರೋಡ್ಪತಿ ಫೀಲ್ ಕೊಟ್ಬಿಟ್ರಿ ಇವಾಗ ಒಂದ್ ಸೆಕೆಂಡ್.
ಹೌದು ಹೌದು.
ಪರವಾಗಿಲ್ಲ. ಆದ್ರೂ ಸರ್ ಕ್ಲಾಸ್ ತಗೊಳ್ಬೇಕು ನನ್ಗೋಸ್ಕರನಾದ್ರೂ, ತಮ್ಮ ತಂಗಿಗೆ ಅಣ್ಣನ್ಗೋಸ್ಕರ ಒಂದ್ ಹಾಡು ಹೇಳಿ ಅಂದ್ರೆ ಯಾವ್ದು ಹೇಳ್ತೀರಾ? ಒಂದ್ ಫ್ಯಾಮಿಲಿ ಆ ಸರ್ ಆಕ್ಟ್ ಮಾಡಿರೋದು ಅಂತ ಏನಿಲ್ಲ,
ಆಕ್ಚುಲಿ ಡ್ಯಾನ್ಸ್ ಮಾಡಿದ್ವಿ
ಹ್ಮ್
ಡ್ಯಾನ್ಸರ್
ನಾನು, ಇವಳು, ಅಣ್ಣ ಸೆಟ್ಟಲ್ಲಿ
ಸ್ಟೇಜ್ ಅಲ್ಲಿ, ಸ್ಟೇಜ್ ಅಂತೀನಿ ಸಾರಿ, ಸೆಟ್ ಅಲ್ಲಿ ನಾನು ಅವನು ಹಿಂಗೆ ಏನಾದ್ರು ಸ್ವಲ್ಪ ಹತ್ರ ಬಂದಿದ್ರು ನಿಂತ್ಕೊಂಡಿದ್ರು ಎಲ್ಲರೂ ಹಿಂಗ್ ಹಾಕೊಂಡು ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ
ಫುಲ್ಲು ಮಾಮನೇಲಿ ದಿನವೂ ಮಿನುಗೋ ಚೈತ್ರವೇ ಎಲ್ಲ ಡ್ಯಾನ್ಸ್ ಮಾಡಿದ್ವಿ ಅದಕ್ಕೆ, ನಾನು, ಅಣ್ಣ, ಇವಳು.
ಅಷ್ಟೇ.
ಆ ತರ ಡಾನ್ಸ್ ಮಾಡ್ತಾ ಇರ್ತೇವೆ.
ಈ ಫ್ರೈಡೆ ಜೂನ್ ಫೋರ್ಟೀನ್ತ್ಗೆ ಸಿನಿಮಾ ರಿಲೀಸ್ ಆಗ್ತಿದೆ, ವೀಕ್ಷಕರಿಗೆ ಏನು ಹೇಳ್ತೀರಾ?
ಅದೇ ಆ, ಕೋಟಿ ಒಂದ್ ಒಂದು ಕತೆ, ಯಾವುದೋ ಒಂದು ಕತೆ ಅನ್ನೋದಕ್ಕಿಂತ ನಮ್ಮೆಲ್ಲರ ಕತೆ ಅಂತಾನೆ ಹೇಳ್ಬೋದು. ಅಂದ್ರೆ ಪ್ರತಿಯೊಬ್ಬರಿಗೂ ತುಂಬಾ ಕನೆಕ್ಟ್ ಆಗುವಂತ ಕತೆ.
ಹ್ಮ್.
ಆ ಸಿನಿಮಾದಲ್ಲಿ ಕೋಟಿ ಅನ್ನೋ ಹೆಸರಿಗೂ, ಆ, ನಮ್ಮಣ್ಣ ಕೋಟಿ ಆಗಿರೋದಕ್ಕೂ, ಆ ಕೋಟಿ ದುಡಿಮೆ ಒಂದು ಇಂಟೆನ್ಷನಿಗೂ ಪ್ರತಿಯೊಂದಕ್ಕೂ ತುಂಬಾ ಚೆನ್ನಾಗಿ ಕನೆಕ್ಟ್ ಮಾಡಿರುವಂತ ಒಂದು ಸಿನಿಮಾ. ಕ್ಲೈಮ್ಯಾಕ್ಸ್ ಅಂತೂ ಇನ್ನೂ ತುಂಬಾ ಇಷ್ಟಪಡ್ತೀರಾ. ಸೊ ಬನ್ನಿ, ಇದೇ ಆ, ಜೂನ್ ಹದಿನಾಲ್ಕನೇ ತಾರೀಕು ಸಿನಿಮಾ ನೋಡಿ, ಆ, ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸಿ.
ಆ, ನಮ್ಮ ಸಿನಿಮಾ ನಿಮ್ಮ ಕತೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇದು ಪ್ರತಿಯೊಂದು ಮಿಡಲ್ ಕ್ಲಾಸು ಇಲ್ಲ lower middle class, upper middle class ಏನೇ ಆಗ್ಲಿ, ಇವಾಗ ಒಂದು ಇರ್ರೆಸ್ಪೆಕ್ಟಿವ್ ಆಫ್ ಜೆಂಡರ್ ಕೋಟಿನ ನೀವೆಲ್ಲರೂ ರಿಲೇಟ್ ಮಾಡ್ಕೋತೀರಾ. ಒಂದ್ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಒಂದ್ ಮನೆನ ನೀವು ನಡೆಸ್ತಾ ಇದ್ದೀರಾ ಅಂದ್ರೆ, ಒಂದ್ ಜವಾಬ್ದಾರಿ ತಗೊಂಡಿದ್ದೀರಾ ಅನ್- ಅನ್ನೋದಾದ್ರೆ, ಅಂಡ್ ನೀವು ಪ್ರಾಮಾಣಿಕವಾಗಿ ನೀವು ಬದುಕ್ತಾ ಇದ್ದೀರಾ ನಿಮ್ ಜೀವನದಲ್ಲಿ, ಏನು ತಪ್ಪು ಮಾಡಬಾರ್ದು. ಅವರು ಟೀಸರ್ ಅಲ್ಲೂ ನೀವು ನೋಡ್ಬೋದು, ಆ ಯಾರ್ದು ತಲೆ ಹೊಡಿದೆ, ಮೋಸ ಮಾಡದೆ, ಒಂದ್ ಕೋಟಿ ಸಂಪಾದನೆ ಮಾಡಕ್ ಆಗಲ್ವಾ ಅಂತ. ಈ ಕ್ವಶನ್ಗೆ ಆನ್ಸರು ನಮ್ ಸಿನಿಮಾಲಿ ನಿಮ್ಗೆ ಸಿಗಬಹುದು, ಬಂದ್ ನೋಡಿ.
ಸಿನಿಮಾದಲ್ಲಿದೆ.
ಆ ನಮ್ಗೆ ಆ, ನ- ನಂದು ಹೊಸ ಸಿನಿಮಾ, ಇವಂದು ಒಂದು ಹೊಸ ಪ್ರಯತ್ನ ಅನ್ಬೋದು ಇವಂದು. ಯಾಕಂದ್ರೆ ಇವನು ಆಲ್ರೆಡಿ ಆಕ್ಟ್ ಮಾಡಿದಾನೆ, ಒಂದು ಹೀರೋ ಆಕ್ಟ್ ಮಾಡಿದಾನೆ, ಬಟ್ ಅವನು ಚಿಕ್ಕ ಪಾತ್ರ ಅನ್- ಅಂದ್ರೂನು ಒಂದು ಒಳ್ಳೆ ಇಂಪ್ಯಾಕ್ಟ್ಫುಲ್ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿದ್ದಾನೆ. ತಾರಮ್ಮ ಇದ್ದಾರೆ, ಧನಂಜಯಣ್ಣ ಇದ್ದಾರೆ. ಸೊ ಇಷ್ಟು ಒಳ್ಳೆ ಎಲಿಮೆಂಟ್ಸ್, ರಂಗಾಯಣ ರಘು ಸರ್ ಇದ್ದಾರೆ, ಆಮೇಲೆ ನಮ್ಮ love you Manu Ramesh Indran sir ಕೂಡ ಇದ್ದಾರೆ. ಅವ್ರದೊಂದು ಹೊಸ ವಿಭಿನ್ನವಾದಂತ ಒಂದು ಗೆಟಪ್, ಒಂದು ಹೊಸ ಅವತಾರ, ಒಂದು ಅವತಾರನೇ ನೋಡ್ಬೋದು ನೀವು.
ಪ್ರೆಸೆನ್ಸ್ ಇದೆ, ಅವತಾರಲ್ಲಿದ್ದಾರೆ.
ಸೊ ನೀವು ಬಂದು ನಮ್ ನಮ್ಗೆಲ್ಲರಿಗೂ ಪ್ರೋತ್ಸಾಹ ಕೊಡಬೇಕು. This is our request. So ಇದೇ ಜೂನ್ ಹದಿನಾಲ್ಕಕ್ಕೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಹೋಗಿ, ಆ, ನಿಮ್ಮ ಸಹ ಕುಟುಂಬ ಸಮೇತ ಹೋಗಿ ನೋಡಿ, ಆ, ನಮ್ಮ ಆಶೀರ್ವಾದ ಮಾಡಿ.
ಆಶೀರ್ವಾದ ಮಾಡಿ.
ಹಾಗೆ ಆದಷ್ಟು ಬೇಗ ಧನಂಜಯ್ ಸರ್ಗೆ ಮದುವೆ ಆಗಕ್ಕೆ ಗ್ರೀನ್ ಸಿಗ್ನಲ್ ಕೊಡಿ.
ಆ ಗ್ರೀನ್ ಸಿಗ್ನಲ್ ನಿಮ್ ಕೈಯಲ್ಲೇ ಇದೆ.
ಅದು ನೀವು ಗೆಲ್ಲಿಸ್ಕೊಟ್ರೆ.
ಅದೇ ಅದೇ ಅದನ್ನೇ ಹೇಳಿದ್ದು, ಗ್ರೀನ್ ಸಿಗ್ನಲ್ ಕೊಡಿ.
ನೀವು ಗೆಲ್ಲಿಸ್ಕೊಟ್ರೆ ನಿಮ್ ಕೈಯಲ್ಲೇ ಇದೆ. ನಿಮ್ಮ ಅಣ್ಣನ್ ಮದುವೆ ಮಾಡಿಸ್ತೀವಿ.
ಕೋಟಿ ಸಿನಿಮಾ ಬಗ್ಗೆ ಇದುವರೆಗೂ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಇಬ್ಬರಿಗೂ ತುಂಬಾ ಧನ್ಯವಾದಗಳು.
Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.